ಹೇಳೋದು
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಇವತ್ತು ಈ ವಿಡಿಯೋ ಏನಕ್ಕಪ್ಪ ಮಾಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಇವತ್ತು ನಮ್ಮ ಹೊಸ ಮನೆಗೆ ಒಬ್ಬರು ಹೊಸ ಗೆಸ್ಟ್ ಬಂದಿದ್ದಾರೆ. ಯಾರಪ್ಪ ಅಂತಂದರೆ ನೋಡಿ, ಒಳಗಡೆ ನಿಂತಿದ್ದಾಳೆ.
ಬಾ ಆಚೆಗಡೆ ಬಾ
ಹೆಂಗೆ ಗುರಾಯಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ನನಗಂತೂ ಭಯನೇ ಆಗುತ್ತೆ ನೋಡಿದ್ರೆ.
ಬಾ
ಈಚೆ ಕರೆದ್ರೆ ಅದು ಒಳಗೆ ಹೋಗೋದು. ಬಾ ಬಾರ ಹೋರಿ
ಬಾ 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 ಬಾ.
ಎಲ್ಲ ಕೊಡ್ತಾರಲ್ಲ
ಅದು ಬಿಸಿಲೈತಲ್ಲ ಆಚೆಗಡೆ, ಅದಕ್ಕೇನೋ ಒಳಗಡೆ ತಣ್ಣಗೈತೆ ಅಂತ.
ವೇಸ್ಟ್ ಇದ್ದಂಗದೆ.
ಸರಿ, ಅಲ್ಲೇ ಇರು.
ಕೂತದ ಬರಿಲ್ಲ ಅದು, ಉದ್ದದದು ನೋಡಲ್ಲ.
ಅಪ್ಪ ನೋಡಬೇಡ ಅಮ್ಮ.
ನಮ್ಮನ್ನೇ ಎದುರಿಸ್ತಾ ಇದೆ ಅದು, ತಲೆನ ಹ್ಞೂ ಹ್ಞೂ ಅಂತ ಮಾಡಿಕೊಂಡು.
ಅದು ದಪ್ಪಿತ್ತು, ಮನೆ ಅಷ್ಟೇ ಇದ್ದಿದ್ದು.
ಸರಿ, ಅದಕ್ಕೆ ಯಾಕೆ ತೊಂದರೆ ಕೊಡಬೇಕು ಅಂದ್ಬಿಟ್ಟು
ಹ್ಞೂ
ನಾಳೆ ನೋಡೋದು ಬಂದದ ಹಂಗೆ ಏನು ಸೌಂಡ್ ಕೊಡೋದು ಗೊತ್ತಲ್ಲ.
ನಾವೇ ಆಚೆಗಡೆ ಬಂದ್ಬಿಟ್ಟು. ನಮ್ಮೂರಲ್ಲಿ ಹಸುಗಳಿದ್ದಾವೆ ಫ್ರೆಂಡ್ಸ್, ನಮ್ಮ ಮೈದ್ನಂದು, ನಮ್ಮದಿಲ್ಲ.
ಬಿಡ್ತಾವ.
ಏನು ಒಳಗೆ ಹೋಗಿದ್ದೆ
ಆದರೆ ನನ್ನ ಮಗನಿಗೆ ಮೇಕೆ, ಕುರಿ, ದನ, ಕೋಳಿ ಅಂದರೆ ತುಂಬಾ ಇಷ್ಟ.
ಏನು ನೋಡಕ್ಕೆ ಹೋಗಿದ್ದೆ ಒಳಗಡೆ? ಹಾಂ,
ನಮ್ಮ ಮಕ್ಕಳಿಗೆ ಇಬ್ಬರಿಗೂ ಅಷ್ಟೇ.
ಚೆನ್ನಾಗಿ ಗೀಚ್ಬೇಕು ಮೈನ, ನಚ್ಚಗಾಯ್ತೈತೆ,
ಹಳ್ಳಿ ವಾತಾವರಣ ಅಂದರೆ ಮಾತ್ರ ಅವ್ರಿಗೆ ಸಖತ್ ಇಷ್ಟ.
ಹೋಗ್ಬಿಡ್ತದ, ಆಮೇಲೆ ತಿರ್ಗಾ ಬರ್ತಾ ಇರ್ತದ.
ನಚ್ಚಗಾಯ್ತೈತೆ.
ನಾವು ಹೋಗಲ್ಲ ಊರಿಗೆ, ಅಪರೂಪ ಹೋಗೋದು.
ಬರಲಿ ಬಿಡು,
ಇಲ್ಲಿ ಗುಬ್ತದ ಅದು, ಗುಬ್ತದ ಇದು ಮೇಯವರಿಗೆ ಮನೆ ಪಳಗಿರೋದಲ್ಲ ಇದು.
ಬಂದರೆ ಏನು. ಹ್ಞೂ
ಅದಕ್ಕೆ ಬಾಯಾರಿಕೆ ಆಗಿತ್ತು ಅನಿಸುತ್ತೆ,
ಮೂಕ್ರಾಣಿನೂ ಇಲ್ಲ.
ಮುಖಾಣಿ ಹಾಕಲ್ಲ ಇವಾಗ.
ನೀರು ಕುಡಿಯೋಕ್ಕೆ ಅಂತ ಸೀದಾ ಒಳಗಡೆ ಬಂದ್ಬಿಟ್ಟೈತೆ. ಒಳಗಡೆ ತಣ್ಣಗಿತ್ತಲ್ಲ ಅದು,
ಒಂದು 6 ತಿಂಗಳು ವರ್ಷ
ಅದು ಸ್ವಲ್ಪ ಕೋಪದಲ್ಲೇ ಐತೆ, ತಲೆನ ಹ್ಞೂ ಹ್ಞೂ ಅಂತ ಮಾಡ್ತೈತೆ.
6 ತಿಂಗಳು ವರ್ಷ.
ಹುಷಾರಾಗಿರಬೇಕು ಹಸುಗಳ ಹತ್ರ, ಅವಕ್ಕೆ ಪಾಪ ಗೊತ್ತಿಲ್ಲ ಏನು ಮಾಡ್ತವೆ ಅಂತ, ಆಮೇಲೆ ಎತ್ತಿ ಎಸ್ದು ಬಿಡ್ತವೆ ನಮ್ಮನ್ನೇ. ಹುಷಾರಾಗಿರಬೇಕು. ನನಗಂತೂ ಭಯನೇ ಸ್ವಲ್ಪ.
ಇಷ್ಟು ಹೈಟ್ ಐತೆ, ಎತ್ಕೊಂಬಂದೈತಲ್ಲ.
ಗೃಹ ಪ್ರವೇಶಕ್ಕೆ ಕರ್ಕೊಂಬರ್ಬೇಕಾಗಿತ್ತು ಒಳಗಡೆ.
ಹಾಂ, ನೀರು ಕುಡಿಯಕ್ಕೆ ಬಂದೈತಲ್ಲ.
ಮೋಸ್ಟ್ಲಿ ಅದಕ್ಕೂ ಗೊತ್ತಾಗೈತೇನೋ ನಾವು ಗೃಹ ಪ್ರವೇಶ ಮಾಡಲ್ಲ ಅಂತ,
ನೀರು ಅಲ್ಲೇ ಇದೆಯಲ್ಲ ನೀರು
ನೀರು ಕುಡಿದ್ಬಿಟ್ಟು ಒಳಗಡೆ ಹೋಗಿ ಏನು ನೋಡಕ್ಕೆ
ಅಲ್ಲಿ ಬಕೆಟ್
ಅದಕ್ಕೆ ಅವಳೇ
ಹೋಗೈತೆ ಇದು?
ಆಗಿತ್ತ
ಬಂದ್ಬಿಟ್ಟವಳೆ ಒಳಗಡೆ.
ಹ್ಞೂ
ಅಲ್ಲಿ ಕಾನ ಅಂದ್ರೆ ನೆಟ್ ಒಳಕ್ ಹೋಗ್ಬಿಟ್ಟದ. ನಾನು ಹುಡ್ಕಾಡ್ತಾ ಇದ್ದೀನಿ, ಇಲ್ಲಪ್ಪ ದುಡ್ಡು ನೆಟ್ಗೋಗಿ ರೂಮಲ್ಲಿ ಇತ್ತದು.
ಏನೋ ದೇವ್ರ ಪುಣ್ಯ ಒಳ್ಳೇದಾದರೆ ಸಾಕು. ಮೂಕ್ ಪ್ರಾಣಿಗಳು ದೇವ್ರ ಸಮ.
ಆ ರೂಮಲ್ಲಿ
ಹ್ಞೂ ಇನ್ನು ಗೃಹ ಪ್ರವೇಶ ಮಾಡಬೇಕಾದ್ರೆ ಬರಬೇಕಾಗಿತ್ತು, ಇವಾಗೆ ಬಂದೈತೆ ಶುಕ್ರವಾರ.
ಬರ್ತದ ಬರ್ತದ. ರೂಮ್ ಇರ್ತಾವಲ್ಲ ತಗೊಂಬರ್ತದ ಬರ್ಬೇಕು ಅಂತ
ನಮ್ಮನೆ ಕೆಲಸ ನಿಧಾನಕ್ಕೆ ನಡೀತಾ ಇದೆ ಫ್ರೆಂಡ್ಸ್. ಅಮೌಂಟ್ ಇಲ್ಲ ಸ್ವಲ್ಪ ಕೈಯಲ್ಲಿ, ಕೆಲಸ ನಿಧಾನಕ್ಕೆ ನಡೀತಾ ಇದೆ.
ಮನೆ ಇರ್ತಾವಲ್ಲ.
ಇನ್ನೂ ಫಿನಿಶಿಂಗ್ ಆಗೋಕ್ಕೆ ಇನ್ನೂ ತುಂಬ ದಿನ ಆಗುತ್ತೆ, ಇನ್ನೂ ತುಂಬಾ ಅಮೌಂಟ್ ಬೇಕಾಗುತ್ತೆ, ಹಾಗಾಗಿ ಲೇಟು. ಇನ್ನೂ ಇಷ್ಟೇ ಕೆಲಸ, ಏನು ಕೆಲಸನೂ ಆಗಿಲ್ಲ, ಆಗುತ್ತೆ ಒಂದಿನ ಎಲ್ಲ ಅಲ್ವಾ.
ಕಾಯಬೇಕು ಅಷ್ಟೇ. ಎಲ್ಲ ಎಲ್ಲ ಆಗಬೇಕು ಅಂದರೆ ಎಲ್ಲ ಮನಿ ಇದ್ರೇ ಆಗೋದು ಬೇಗ ಬೇಗ.
ಏನು ನಿನ್ನ ಹೆಸರು?
ಅದಿಲ್ಲ ಅಂದರೆ ಎಲ್ಲ ಲೇಟೆ.
ಸರಿ.
ಮದುವೆಗೆ ಮುಂಚೆ ನಮ್ಮನೆಯವರು 2 ಹೋರಿ ಸಾಕಿದ್ರಂತೆ, ತುಂಬಾ ದೊಡ್ಡ ದೊಡ್ಡದಾಗಿದ್ವಂತೆ.
ನೋಡು ಹೆಂಗ್ ಗುದ್ದೋಕತ್ತೈತೆ.
ಹೇಳ್ತಿರ್ತಾರೆ ಆವಾಗ ಆವಾಗ ಮಕ್ಳ ಹತ್ರ, 2 ಹೋರಿ ಸಾಕಿದ್ದೆ, ಹೆಂಗಿತ್ತು ಗೊತ್ತಾ,
ಹಂಗೆ ಓರಿಗಳಲ್ಲ.
ಎಲ್ಲ ಹೋದ್ರೆ ಬಿಡಲ್ಲ.
ಕೊಂಬು ಹಂಗಿತ್ತು ಹಿಂಗಿತ್ತು ಅಂತ ನನ್ನ ಮಕ್ಳ ಹತ್ರ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಹಸುಗಳು ಅಂದರೆ.
ಬಿಡ್ತಾನೆ ಬಂತು.
ಅವರು ಮುಂಚೆ ಮದುವೆ ಆಗೋಕ್ಕೂ ಮುಂಚೆ ವ್ಯವಸಾಯನೇ ಮಾಡ್ಕೊಂಡಿದ್ದಿದ್ದು ಊರಲ್ಲಿ.
ಬಾರ ಬಾರ.
ಹಾಗಾಗಿ ಅವ್ರಿಗೆ ಹಸು ಮೇಕೆ ಕುರಿ ದನ ಅವ್ರಿಗೆಲ್ಲ ಭಾಳ ಇಷ್ಟ.
ಸರಿ ಹೋಗಲ್ಲೇ ಮಲ್ಕೋ ಹೋಗು, ಹೋಗಿ ಮಲ್ಕೋ ಹೋಗು.
ನನಗೂ ಅನಿಸುತ್ತೆ ಒಂದೊಂದು ಸಲ ಒಂದೆರಡು ಹಸು ಕಟ್ಕೊಂಡು ಇರ್ಬೋದಲ್ಲ, ಆರಾಮಾಗಿ ಜೀವನ ನಡೆಯುತ್ತೆ, ಸುಮ್ಮನೆ ಏನು ಈ ಕೆಲಸಗಳೆಲ್ಲ ಅಂತ ಒಂದೊಂದು ಸಲ ಬೆಂಗಳೂರು ತುಂಬಾ ಬೇಜಾರಾಗೋಗುತ್ತೆ.
ಅಲ್ಲಿಂದ ಎಕ್ ಬಂದಿರೋದಲ್ಲ ಅಂತ ಒಳಗಡೆ ಬೇರೆ ಹೋಗೈತೆ.
ಹಳ್ಳಿ ಕಡೆ ಇರೋರ್ದೇ ಆರಾಮ್ ಲೈಫು. ಅದಕ್ಕೆ ಮೈಗೆ ನವೆ ಆಗಿಬಿಟ್ಟೈತೆ. ನಾವು ಹತ್ರ ಹೋಗೋಣ, ಮೈ ಒಂದು ಸ್ವಲ್ಪ ಗೀಚನ ಅಂತಂದರೆ ಹ್ಞೂ ಅಂತ ಆಡಿಸುತ್ತೆ ತಲೆ.
ಬಾರ ಬಾರ ಸಾಕು ಬಾರ.
ಮೂಕ್ ಪ್ರಾಣಿಗಳು ಸೀದಾ ಮನೆ ಒಳಗಡೆ ಬರೋದು ಒಳ್ಳೆ ಸಂಕೇತ ಅಂತ ಹೇಳ್ತಾರೆ. ನೋಡೋಣ, ಎಲ್ಲ ಒಳ್ಳೆಯದೇ ಆದರೆ ನಮಗೂ ಸಂತೋಷ ಅಲ್ವಾ ಫ್ರೆಂಡ್ಸ್? ನಮ್ಮನೆ ಫಿನಿಶ್ ಆದರೆ ಸಾಕು ಬೇಗ ಅಷ್ಟೇ, ಇನ್ನೇನು ಕೇಳ್ಕೊತೀವಿ ದೇವ್ರ ಹತ್ರ.
ಈ ಕಡೆ ಹೋಗ್ತೈತೆ ನೋಡು ನೆಟ್ಟಿಗೆ.
ಅದು ಮನೆಯೆಲ್ಲ ಓಡಾಡ್ತೈತೆ, ಅದಾಗ ಅದೇ ಹೋಗ್ಬೇಕು, ನಾವಾಗ ನಾವು ಕಳಿಸ್ಬಾರ್ದು. ಅದಕ್ಕೆ ನಾವು ಸುಮ್ಮನೆ ಬಿಟ್ಬಿಟ್ವಿ,
ನೋಡು ಎಲ್ಲ ಎಲ್ಲ ಕಡೆ ಓಡಾಡ್ ನೋಡು.
ಓಡಾಡಲಿ ಮನೆ ಎಲ್ಲ ಅಂತ.
ನಾನು.
ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಮೂಕ್ ಪ್ರಾಣಿಗಳು ಇರೋ ಕಡೆ. ನಾನೊಂದು 2-3 ಅವರ್ ಬಿಟ್ಕೊಂಡು ಬಂದೆ, ಹೋಗೈತಾ ಹೆಂಗೋ ನೋಡೋಣ ಅಂತ. ಆ ಕಡೆ ರೂಮಲ್ಲಿ ಆರಾಮಾಗಿ ಮಲಗಿತ್ತು ಅದು. ಏನು ವೀಡಿಯೋ ಮಾಡೋದು ಅಂತ ಗೊತ್ತಾಗಲ್ಲ ಗಾಯ್ಸ್, ಏನೋ ಮಾಡಬೇಕು ಅಂತ ನಾನು ಮಾಡ್ತೀನಿ, ಏನಾದರೂ ಮಾಡೋಣ ಅಂತ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಮಗಿನ್ನೂ ಯೂಟ್ಯೂಬಲ್ಲಿ ಅಷ್ಟು ನಮಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಥರ ವೀಡಿಯೋ ಬಿಡಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಯಾರೂ ಏನೂ ತಪ್ಪಾಗಿ ಅಂದ್ಕೋಬೇಡಿ. ಏನೋ ಒಂದು ವೀಡಿಯೋ ಹಾಕಬೇಕು ಅಂತ ಅನ್ನಿಸ್ತು, ಹಾಗಾಗಿ ವೀಡಿಯೋ ಮಾಡಿದೆ. Okay guys, see you.